ನನ್ನನ್ನು ಕ್ಷಮಿಸು ರೇಣುಕೆ. ಎಲ್ಲವೂ ತಿಳಿದಿದ್ದು ಯಾವುದನ್ನು ಹೇಳದೆ ಇರಬೇಕಾದ ಪರಿಸ್ಥಿತಿ ನನ್ನದಾಗಿದೆ. ನೀನೆಷ್ಟೇ ಪರಿಪರಿಯಾಗಿ ಬೇಡಿಕೊಂಡರೂ ಕಲ್ಲಿನಂತೆ ಇರಬೇಕಾದದ್ದು ಅನಿವಾರ್ಯವಾಗಿದೆ ಕಂದ. ಆದರೆ ಈಗ ರೇಣುಕೆಗೆ ಮಾತ್ರ ಅಲ್ಲ, ಮಂಗಳಕ್ಕನಿಗೂ ಸತ್ಯ ತಿಳಿದಿದೆ. ಇಷ್ಟು ಕಾಲ ಗೌಪ್ಯವಾಗಿರಿಸಿದ್ದ ವಿಷಯ ಯಾರಿಗೆ ತಿಳಿಯಬಾರದಿತ್ತು ಅವರಿಗೆ ತಿಳಿದು ಹೋಗಿದೆ. ಎಂದೂ ಇಲ್ಲದ ಅನುಮಾನಗಳು, ಪ್ರಶ್ನೆಗಳು ರೇಣುಕೆಗೆ ಹಿಂದೆ ಏಕೆ ಕಾಡುತ್ತಿವೆಯೋ ಏನೋ. ನನ್ನ ಮಗಳಿಗೆ ಅತೀಂದ್ರಿಯವಾದ ಶಕ್ತಿಗಳಿವೆ ಎಂದು ಸಂತೋಷ ಪಡಲೆ ಅಥವಾ ಈ ವಿಷಯ ಪ್ರಚಾರವಾಗುತ್ತಿದೆ ಎಂದು ಖೇದ ಪಡಲೆ, ಒಂದು ತಿಳಿಯುತ್ತಿಲ್ಲ. ಮಂಗಳಕ್ಕ ಇದನ್ನು ಇಲ್ಲಿಗೆ ಬಿಡುವವರಲ್ಲ. ಇಷ್ಟು ದಿನ ಅವರು ಅದೇನೇ ಉಪಾಯ ಮಾಡಿದರೂ ರೇಣುಕೆ ಅದರಲ್ಲಿ ಸಿಲುಕಿಕೊಳ್ಳುತ್ತಿರಲಿಲ್ಲ. ಕಾರಣ, ಆ ದೈವಶಕ್ತಿ ಅವಳನ್ನು ಕಾಯುತ್ತಿತ್ತು. ಆದರೆ ಈಗ ಅವರಿಗೆ ಸತ್ಯ ತಿಳಿದ ಮೇಲೆ ಖಂಡಿತವಾಗಿಯೂ ಅವರು ಅದಕ್ಕೆ ಪ್ರತಿತಂತ್ರ ಹೂಡಿಯೇ ಹೂಡುತ್ತಾರೆ. ಮುಂದಿನ ದಿನಗಳನ್ನು ನೆನೆಯುವುದಕ್ಕೆ ಕಷ್ಟವಾಗುತ್ತಿದೆ. ಸೋಮೇಶ್ವರ, ಈ ಎಲ್ಲ ಸಮಸ್ಯೆಗಳಿಗೆ ನೀನೇ ಪರಿಹಾರ ಕೊಡಬೇಕು ತಂದೆ. ನನ್ನ ಕಂದನಿಗೆ ನೀನೇ ರಕ್ಷೆಯಾಗಬೇಕು.
ನನಗೇಕೆ ಹೀಗನಿಸುತ್ತಿದೆ? ಜಮದಗ್ನಿ ಬಂದಂತೆ, ಅವನು ಕೂಗಿ ಕರೆದಂತೆ ನನಗೇಕೆ ಅನಿಸುತ್ತಿದೆ? ಇಲ್ಲ, ಇದೆಲ್ಲವೂ ನನ್ನ ಭ್ರಮೆ ಅಷ್ಟೆ. ಅವನು ಬಂದಿದ್ದರೆ ಮೊದಲು ನನ್ನನ್ನೇ ಕಾಣಲು ಬರುತ್ತಿದ್ದನು. ಇಷ್ಟರಲ್ಲಿ ಅವನಿಗೂ ನನ್ನ ನೆನಪು ಕಾಡುತ್ತಿರುತ್ತದೆ. ಬಹುಶಃ ನಾನು ಅವನ ನೆನಪಿನಲ್ಲಿಯೇ ಮಲಗಿದ್ದೆ ಅಲ್ಲವೇ, ಅದಕ್ಕಾಗಿಯೇ ನನಗೆ ಹೀಗಾಗಿದೆ ಎನ್ನಿಸುತ್ತದೆ.
Udho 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 Renuka Yellamma Shri Renuka Yellamma.